ಹಾಯ್, ಎಲ್ಲರಿಗೂ ನಮಸ್ತೆ. ನಿನ್ನೆ ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆನಲ್ಲಿ bigboss top 4 contestants reveal ಮಾಡಿದ್ದಾರೆ ಯಾರ್ಯಾರು ಅಂತ. ಅವ್ರನ್ನ ಹೋಗಿ ನೋಡ್ಕೊಂಡು ಬನ್ನಿ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸದಾಗಿ ಚಾನಲ್ಗೆ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಕಂಟೆಸ್ಟೆಂಟ್ನ ನೋಡ್ಕೊಂಡ್ ಬನ್ನಿ.
ಬಿಗ್ ಬಾಸ್ಗೆ ಹೋಗ್ತಿರೋ ಮೊದಲನೇ ಸ್ಪರ್ಧಿ.
ನಮಸ್ಕಾರ ಸ್ವಾಮಿ.
ಬಿಗ್ ಬಾಸ್ಗೆ ಹೋಗ್ತಿರೋ ಎರಡನೇ ಸ್ಪರ್ಧಿ.
ಹಾಯ್ ಫ್ರೆಂಡ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೆಂಕಿ.
ಬಿಗ್ ಬಾಸ್ಗೆ ಹೋಗ್ತಿರೋ ಮೂರನೇ ಸ್ಪರ್ಧಿ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ಬಿಗ್ ಬಾಸ್ಗೆ ಹೋಗ್ತಿರೋ ನಾಲ್ಕನೇ ಸ್ಪರ್ಧಿ.
ನಿಮೋಡ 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 ಛೋಟಾ ಛೋಟಾ ಕಾಚಾ ಕಾಚಾ ನಿಮೋಡ.
ಹೇಗಿದ್ದಾರೆ top 4 contestants? ಸಖತ್ತಾಗಿದ್ದಾರಲ್ಲ? ಇದು ಬರೀ ತಮಾಷೆಗಾಗಿತ್ತು. ಇನ್ನು ಮುಂದೆ ಎಲ್ಲ ಥರದ bigboss ಅಪ್ಡೇಟ್ಸ್ಗಳನ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಅದೇ ಯಾವಾಗಲೇ ಹೇಳ್ದಂಗೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ, ಬಿಗ್ ಬಾಸ್ನ ಇಷ್ಟಪಡೋರು, ಅಫ್ಕೋರ್ಸ್ ಇವಾಗಂತೂ ಎಲ್ಲರೂ ಹುಚ್ಚರಾಗಿದ್ದಾರೆ ಬಿಗ್ ಬಾಸ್ಗೆ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.